ಹರೇ ಹರ. ಯಾರು ನೀನು ಅರು ಹಿಡದು ತಿಳ್ಕೊಂಡು ಬಾ. ಏ ಎರವಿನ ಸಂಸಾರಿದು ಗುರಿಯಾದಿ ನರ್ಕಕ ಇದರಂದು ಉಳಕೊಂಡು ಬಾ.
ಉಳಕೊಂಡು ಬಾರಿ
ಏ ಎರವಿನ ಸಂಸಾರಿದು ಗುರಿಯಾದಿ ನರ್ಕಕ ಇದರಂದು ಉಳಕೊಂಡು ಬಾ.
ಉಳಕೊಂಡು ಬಾರಿ
ರತಿಯಿಂದ ಸಮದಿಂದ ಉಳ್ಕೊಂಡು ಬಾ, ಕೃತಿ ಮತ್ತು ಕ್ರಮದಿಂದ ಬೆಳಕೊಂಡು ಬಾ. ಏ ಸತಿಯನುಸಾರವಾಗಿ ಸತ್ತಿತ್ತಾನಂದ ಹೋಲ್ಕಿಗೆ ಹೊಳಕೊಂಡು,
ಹೊಡಕೊಂಡು ಬಾರಿ
ಸತಿಯನುಸಾರವಾಗಿ ಸತ್ತಿತ್ತಾನಂದ ಹೋಲ್ಕಿಗೆ ಹೊಳಕೊಂಡು ಬಾ.
ಹೊಡಕೊಂಡು ಬಾರಿ
ನಿನ್ನ ರಥ ನಿಜ ಸ್ಥಿತಿಗೆ ಎಳಕೊಂಡು ಬಾ, ನಾನಿ ಎಂಬೋ ಭೇದ ಭಾವ ಅಳ್ಕೊಂಡು ಬಾ. ಏ ನಿಜ ವಸ್ತು ಒಂದೇ ವಾಡಿ ನಿಜಾನಂದ ಗೈವಿಶಾನ ಭಾಗ್ಯ ನಿಜ ಬಳಕೊಂಡು ಬಾ. ನಿಜ ವಸ್ತು ಒಂದೇ ವಾಡಿ ನಿಜಾನಂದ ಗೈವಿಶಾನ ಭಾಗ್ಯ ನಿಜ ಬಳಕೊಂಡು ಬಾ. ಏ ದೇವ್ರ ದೇವ್ರ ಅಂತ ಹುಡುಗಿ
ಮಳೆ ಹಿಡಿದ್ರಿ ಮಳೆ.
ಬಾಯಿ ಮಾಡಿದ್ದು ಖರೆ ಐತಿ. ನಮ್ಮ ದೇವರ ಶಾಶ್ವತ ಅದಾನ ತಂಗಿ ಪರ್ಬಾರ. ಹವದೋ ದೇವರ ಶಾಶ್ವತ ಅದಾನ ತಂಗಿ ಪರ್ಬಾರ. ದೇವರ ಸ್ಥಾನ ತಂಗಿ ಭಕ್ತರ ಭಾವದಲ್ಲಿ ಭಾವದೊಳಗ ಆಗ ನೀನು ದಿಗಂಬರ.
ಏ ದೇವರ ಜಾಗ ತಂಗಿ ಭಕ್ತರ ಭಾವದಲ್ಲಿ, ಭಾವದೊಳಗಾಗ ನೀನು ದಿಗಂಬರ. ದಿಗಂಬರಾದ್ರ ತಂಗಿ ನಿನಗ ಆ ದೇವರ ಮಾತ್ರ ಕಾಣಿಸ್ತಾನ. ಎಲ್ಲಿ ಅದಾನಂತ ಕೇಳಿದೆ ನಂಗ ಹೀಗಿಂಗ, ಹವದು ಎಲ್ಲಿ ಅದಾನ ಅಂತ ಕೇಳಿದೆ ನನಗ ಜಾಗ. ಕಣು ಕಣುಗಳಲ್ಲಿ ಅವನ ವಾಸ ಅದ ತಂಗಿ, ಗೊತ್ತಿಲ್ಲ ನೋಡು ನಿನಗ ಇದು ಭಯಂಗ. ಯಾಕಪ್ಪ ಅಂತಂದ್ರ ಹೆಣ್ಮಗಳು ಗಡಬಡಕ್ ಬಿದ್ದಾಳ ತಿಳ್ಕೊಂಡು ನಾವು ಗಡಬಡಕ್ ಬಿದ್ದೇವು ಅಂದ್ರೆ ಏನಾಗ್ತದ?
ಏನಾಗ್ತದ್ರಿಪ್ಪ?
ಒಬ್ಬವ ದೊಡ್ಡ ಆಟದೊಳಗೆ ಪಾತ್ರ ಮಾಡಿದನತ್ತ. ಅವ ಹಿಂದೆ ಮಾತಾಡ್ದ ನೋಡ್ರಿ, ಏನೋ ಕೇಳ್ದವ ಪ್ರಶ್ನೆ.
ಏನ್ ಮಾತಾಡನ್ರಿ?
ಆ ಏನ್ ಕೇಳೋಣ ಬರ್ರಿ.
ಏನ್ ನೀಡೋರ್ ಹೆಚ್ಚ
ಆ ನಮ್ಮ ಮಾಸ್ಯಾಳ ಸಾವ್ಕಾರನು ಬಂದಾರ ಈಗ. ಯಾಕಪ್ಪ ಅಂತಂದ್ರ ಇನ್ನ ಈಗ ಬಂದಂಗೆ ಕಾಣ್ತಾರ. ಅದಕ್ಕೆ ಈ ಸದ್ದ ಹೆಣ್ಣು ನೋಡ್ಲಾಕ ನಾವು ಹೋಗಿವಪ್ಪ ಹೆಣ್ಣಿನ ಮನೆಗೆಪ್ಪ ಅಂತಂದ್ರ ಅಲ್ಲಿ ಸ್ವಲ್ಪ ಮಾತುಕತೆ ಆಡ್ಬೇಕಾಗ್ತದ್ರಿ. ಮತ್ತು ಮಾತುಕತೆ ಆಡ್ಲಾರ್ದು ಒಮ್ಮೆ ಹೆಣ್ಮಗಳಿಗೆ ತೊಗೊಂಡು ಬರ್ಲಾಕ ಬರ್ತದೆ ನೋಡಿ. ಹಂಗೆ ಬರಂಗಿಲ್ಲ. ನಮ್ಮ ಹಿರಿಯರು ಹೇಳಕತ್ತಾರ, ಮಾತಾಡೋದು ಬ್ಯಾಡ್ರಿ, ಪದ್ಯದೊಳಗೆ ಹೇಳ್ರಿ ಅಂತ ತಿಳ್ಕೊಂಡು ಹೇಳಕತ್ತಾರ.
ಶಾರ್ಟ್ಕಟ್ ಹೇಳತ್ತಾರ ಅವ್ರು.
ಹಾ, ಅದಕ್ಕೆ ನಿಮ್ಮ ಇಚ್ಛೆ ಹೆಂಗದ ಹಂಗೆ ಹೋಗುನು.
ಹಾ, ಶಾರ್ಟ್ಕಟ್ ಹೋಗ್ರಿ, ಶಾರ್ಟ್ಕಟ್.
ಹಾ ಹಾ ಹಾ. ದೇವರ ಜಾಗ ತಂಗಿ ಭಕ್ತರ ಭಾವದೊಳಗ ಇರ್ತೈತಿ. ಪರಮಾತ್ಮ ಯಾರ ಬಲ್ಲಿ ಹುಡ್ತಾನ ಅನ್ನೋದು ಹೇಳ್ತೇನೆ ನಿನಗ. ಅವ ಆನಂದಾಗಿ ಒದ್ರ್ಯಾನ ನಮ್ಮ ಪರಮಾತ್ಮಗ. ಪರಮಾತ್ಮ ಭಕ್ತರ ಹೊಟ್ಯಾಗ ಹುಟ್ಟಿ ಬಂದನ ಜಗತ್ತದ ಒಳಗ. ನಾನೇ ದುಡಿದು ನಾನೇ ಊಟ ಮಾಡ್ತೀನಂದಿ, ಮೇಘರಾಜ ಬರ್ಲಿಲ್ಲಂದ ಕೆಲಸ ಇಲ್ಲ ನಿನಗ. ನಾವೇ ದುಡಿದು ನಾವೇ ಊಟ ಮಾಡ್ತೀನಂದೆ, ಮೇಘರಾಜ ಬರ್ಲಿಲ್ಲ ಅಂದ್ರ ಕೆಲಸ ಇಲ್ಲ ನಿನಗ.
ಭಾಳ ದಿವಸ ಮೇಘರಾಜ ಭೂಮಿ ಮ್ಯಾಗ ಬೀಳಿಲ್ಲಂದ್ರ ಈಕಿ ಬಾಯಿ ತೆರ್ಕೊಂಡು ಕುಂದ್ರ ತಾಳ ಕೇಳುವಾಗ, ಭೂಮಿ ಬಾಯಿ ತೆರೆದು ಕೂಡ ತಾಳ ಕೇಳುವಾಗ. ಎಲ್ಲ ಅನ್ನ ಪರಮಾತ್ಮನೇ ಎಲ್ಲರಿಗೂ ಮಾತ್ರ ನೀಡ್ತಾನ ತಂಗಿ. ಅವನ ಅನ್ನ ತಿಂದು ಅವನಿಗೆ ನಿಂದ ಆಡ್ಬ್ಯಾಡಿದರಾಗ. ಇಳೆ ನಿಮ್ಮ ಧಾನ ಬೆಳೆ ನಿಮ್ಮ ಧಾನ, ಸುಳಿದು ಸೂಸುವಂತ ಗಾಳಿ ನಿಮ್ಮ ಧಾನಂತನ ಹಿಂಗ. ಅದಕ್ಕಿಲ್ಲಿ ಏನ್ ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ? ಕಬೀರದಾಸನ ಮಗನಾದಂತ ಕಮಲದಾಸ ಕೇಳ್ತಾನ ಒಂದು ದಿವಸ. ಕಬೀರದಾಸಗೆ ಏನಂದ, ಬಾಬಾ ಅಲ್ಲಾ ಕಾಕಾ ಹೇ ಅಂತ ಕೇಳ್ದ ಅವ. ಅವಾಗ ಏನ್ ಹೇಳ್ತಾನ ಕಬೀರದಾಸ, ಪರಮಾತ್ಮ ಎಲ್ಲೆಲ್ಲಿ ಅದಾನಪ್ಪ ಅಂತಂದ್ರ ಮಾಡ್ ಮೇ ಹೈ, ಪತ್ತರ್ ಮೇ ಹೈ, ಜಾಡ್ ಮೇ ಹೈ, ಸಬ್ ಸಬ್ ಜಗ ಮೇ
पानी में है, ऊपर है, नीचे है, अल्लाह है, शिवा है.
ಹಾ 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 ಎಲ್ಲಾ ಕಡೆಗೆ ಮಾತ್ರ ಪರಮಾತ್ಮನೇ ಅದಾನಪ್ಪ. ಅವ ಇಲ್ಲಾರ್ದಂತ ಜಾಗ ಮಾತ್ರ ಎಲ್ಲಿ ಇಲ್ಲೇ ಇಲ್ಲ.
ಮತ್ ಮತ್ ಕಮಲ್ ದಾಸ್ ಏನ್ ಕೇಳ್ತಾನಾಗ ತಂದೆಗೆ,
ಅವಾಗ ಕಮಲದಾಸ್ ಅಂದ, ಬಾಬಾ ಅಲ್ಲ ಎಲ್ಲ ಕಡೆಗೆ ಅದಾನಪ್ಪ ಅಂತಂದ್ರ ನಾ ಸಂಡಸ್ ಕಿದರ್ ಗಯ ಅಂದ ಅವ.
ಸಂಡಾಸ್ ಎಲ್ಲಿ ಮಾಡೋದು?
ಹಾ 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 ಸಂಡಸ್ ಕಿದರ್ ಗಯ ಅಂದ.
ಸಂಶಯ ಬತ್ತಲ್ಲ.
ಅವಾಗ ಕಬೀರದಾಸ್ ಹೇಳ್ತಾನ, ಯಾರ ಬಾಯಾಗ ಶಿವನಾಮ ಸ್ಮರಣೆ ಇರಂಗಿಲ್ಲಲ್ಲ, ಇವೇನು ಪರಮಾತ್ಮ ನಿಂದ ಆಡ್ಲಕ್ ಬಂದಾವಲ್ಲ, ಇಂಥವ್ರ ಬಾಯಾಗ ಹೋಗಿ ಹೇಳಿ ಹೇತ್ ಬಿಡು ಅಂದ ಅವ.
ಏನ್ ಹಾ ಹೌದು. ಏ ತುಂ ಏ ತುಂತಿನ ಮಾಸ್ತರ್ ಅಲ್ಲದ ನೋಡ್ರಿ.
ಯಾರು?
ತುಂತಿನ ಮಾಸ್ತರ್ ಶಿವ ಇಲ್ಲ, ನಮ್ಮ ಪರಮಾತ್ಮ ಇಲ್ಲ, ನಮ್ಮ ತಾಯಿನೇ ಅದಾಳ.
ಹಾ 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 ಹೌದು ಹೌದು.
ಅಂತವನ ಬಲಿ ಬಾತ್ರೂಮ್.
ಅದಕ್ಕೆ ನೀ ಯಾರ ಬಾಯಾಗ ಶಿವನಾಮ ಇರಂಗಿಲ್ಲ, ಇವು ಏನ್ ನಿಂದ ಆಡ್ಲಕತ್ತಾವ ಶಿವನಿಗೆ, ಇಂಥವ್ರ ಬಾಯಾಗ ಹೋಗಿ ಸಂಡಸ್ ಮಾಡಿಬಿಡು ಅಂದ ಅವ.
ಹೌದು
ಅದಕ್ಕ ಪರಮಾತ್ಮ ತಂಗಿ ಎಲ್ಲಿ ಬೇಕಾದಲ್ಲಿ ಅದಾನು, ನಿನ್ನ ಸೀರ್ಯಾಗನು ಅದಾನ, ಹೊರಗನು ಅದಾನ, ಮ್ಯಾಗ ಅದಾನ, ತೆಳಗದಾನ, ಎಲ್ಲಿ ಬೇಕಾದಲ್ಲಿ ಮಾತ್ರ ಬೈಲ್ ಅನ್ನುವಂಥದ್ದು ತುಂಬ್ಯಾದ.
ಹೌದು ಹೌದು
ಬೈಲ್ ಅನ್ನೋದೇ ಒಂದು ಪರಮಾತ್ಮ ಅದಾನ. ಬಾಯಾಗ ಬೈಲದ, ಈಕಿನ ಸೀರ್ಯಾಗ ಬೈಲದ, ಕೈಯಾಗ ಬೈಲದ, ಮತ್ತೆ ಎಲ್ಲಿ ಬೇಕಾದಲ್ಲಿ ಬೈಲೇ ತುಂಬ್ಯಾದ.
ಹೌದು ಹೌದು ಹೌದು
ಮತ್ತೆ ಆ ಬೈಲೆ ತೆಗೆದಿಟ್ಕೆರೆ ಹಾಳಪ್ಪ ಅಂತಂದ್ರೆ ಬರ್ತದ ಈಕಿನ ಕೈಲಿ. ಬೈಲು ಸ್ವರೂಪ ಅನ್ನೋದು ಏನದಲ್ಲ, ಅದು ಎಲ್ಲ ಒಟ್ಟು ಪರಮಾತ್ಮ ಅದಾನವ.
ಹೌದು ಹೌದು.
ಅದಕ್ಕೆ ನಿನಗೆ ಗೊತ್ತಾಗಿಲ್ಲ. ಈಕಿ ಏನ್ ಮಾಡ್ಯಾಳ, ಸಿನಿಮಾ ಥಿಯೇಟರ್ದಾಗ ಹೋಗಿ ಕೂತಾಳ ಪಿಕ್ಚರ್ ನೋಡ್ಲಕ್ಕ.
ಏನ್ ಮಾಡ್ಯಾಳ್ರಿ?
ಹೋಗಿ ಕೂತ್ ಕೂಡಲೇ ಅಲ್ಲಿ ಏನಾಗ್ಯದ, ಅರ್ಬಿ ಮ್ಯಾಗ ಸಿಕ್ಕಾಪಟ್ಟಿ ಗೊಂಬಿಗಳು ಕುಣಿಲಕತ್ತಾವ್ರಿ.
ಹೌದು
ಒಂದು ಗೊಂಡಿ ಗಂಡು ಗೊಂಬಿ ಹೋಗಿ ಹೆಣ್ಣು ಗೊಂಬಿ ತೆಕ್ಕಿ ಬೀಳಕತ್ತದ, ಹೆಣ್ಣು ಗೊಂಬಿ ಬಂದು ತೆಗೆ ಗಂಡು ಗೊಂಬಿಗೆ ತೆಕ್ಕಿ ಬೀಳಕತ್ತದ.
ಹೌದು.
ಆ ಎರಡೂ ಗೊಂಬಿಗಳು ಕುಣಿಯೋದು ಈಕಿಗೆ ಮಜಾ ಕಾಣ್ಲಕತ್ತದ ಮಗಳಿಗೆ.
ಹೋಗಿ ನೋಡ್ಲಕತ್ತಾಳ, ಕಣ್ಣು ಕೆಂಪಗೆ ಮಾಡಿ ಆ ಎರಡು ಗೊಂಬಿಗೆ ನೋಡ್ಲಕತ್ತಾಳ ಖರೆ. ಅರ್ಬಿ ಮ್ಯಾಗ ಎಲ್ಲಿದ್ ಬರ್ಲಾಕತ್ತದ ಆಕರ್ಷಣೆ ಅನ್ನುವಂಥದ್ದು ನೋಡಲಾಗ್ಯಾಳ ಮಗಳಿಗೆ.
ಛಾಯಾ ಎಲ್ಲಿ ಹೊಂಟದ ಇದು?
ಛಾಯೆ ಎಲ್ಲಿದ್ ಬರ್ಲಾಕತ್ತದ ಅನ್ನೋ ಕಾಣಿಸಲಾಗ್ಯದ ಈಕಿಗೆ.
ಹೌದ್ ಹೌದ್.
ಅಲ್ಲಿ ಥಿಯೇಟರ್ದಾಗ ಹೋಗಿ ಮತ್ತ ಪಿಕ್ಚರ್ ಮುಗೀತಪ್ಪ ಅಂತಂದ್ರೆ ಖಾಲಿ ಅರ್ಬಿ ಅದಲ್ರಿ ಅದು. ಪಿಕ್ಚರ್ ಮುಗಿತನ ಅಷ್ಟೇ ಅಲ್ಲಿ ಛಾಯೆ ಮೂಡ್ಲಕತ್ತದ. ಪಿಕ್ಚರ್ ಮುಗೀತಪ್ಪ ಅಂತಂದ್ರೆ ಖಾಲಿ ಅರ್ಬಿ ಅದ.
ಹೌದಲ್ರಿ.
ಮೂರ್ ತಾಸು ಇರ್ತದ ಪಿಕ್ಚರ್ ಬರೇ. ಅದಕ್ಕೆ ತಂಗಿ ಸಂಸಾರ ಅನ್ನೋದು ಮೂರೇ ದಿನದದ. ಹಂಗ ಈ ಮಾಯ ಸಂಸಾರ ಅನ್ನುವಂಥದ್ದು ಮಾತ್ರ ಮೂರು ದಿನದ ಸಂತೆ ಅದ.
ಬರೇ ಮುಂದೆ ನೋಡ್ಕೊತ ಹೊಂಟ್ರೆ ಹಿಂದೆ ನೋಡಿಲ್ಲ.
ಮತ್ತ ಅಲ್ಲಿ ಹೋಗಿ ಹಿಂಬ್ರಿಕಿಲಿ ಕೂತು ಪಿಕ್ಚರ್ ನೋಡ್ಲಕತ್ತಳಂದ್ರ ಏ ಏನು ಹುಚ್ಚುಕೊಟ್ಟಿದ ಗೋಲ್ಬಾಯಿ ಯಾಕ ಇವ್ನು ಅವ್ನು ಹಾಡ್ಲಕ್ ಬಂದದ ನಮ್ಮ ಊರಾಗ ಇದು ಹಿಂಬ್ರಿಕಿಲ ಕೂತು ಪಿಕ್ಚರ್ ನೋಡ್ಲಕತ್ತದಾರ.
ಮಂದಿ ಬೈತಾರೆ. ಹೌದು,
ಅಭಿಮಾನ ಕಾಡ್ತದ ಈಕಿ ಮಗಳಿಗೆ.
ಹಿಂದೆ ಡೈರೆಕ್ಟರ್ ಇದ್ದಿದ್ದು ಗೊತ್ತಿಲ್ಲ, ಪರಮಾತ್ಮ ಹಿಂದದ.
ಆ ಡೈರೆಕ್ಟರ್ ಅನ್ನುವಂಥವ ಏನದ ನೋಡು ಅರ್ಬಿ ಮ್ಯಾಗ ಅಲ್ಲಿ ಡೈರೆಕ್ಷನ್ ಬಿಡ್ಲಕತ್ತಾನಲ್ಲ, ಆ ಪರಮಾತ್ಮ ಹಿಂಬ್ರಿಕೆ ಕೂತೆ ಅಂದ್ರ ಅವಾಗ ಆ ಪರಮಾತ್ಮ ನಿನಗೆ ತಾ ಕಾಣ್ತಾನ ತಂಗಿ. ಮುಂದೆ ನೀ ಎಷ್ಟು ದಿನ ನೋಡ್ಕೋತ ಹೋದ್ರು ಸಹಿತ ನಿಮ್ಮಂಥವ್ರು ಸಿಗಂಗಿಲ್ಲ ದೇವ್ರ. ಅದಕ್ಕೆ ದೇವ್ರ ಎಲ್ಲಿ ಅದಾನ ಅಂತ ಕೇಳಾಕಿ.
ಹೌದು,
ಯಾರ ಮ್ಯಾಗ ಪ್ರೇಮ ಅದಾನ ಅವ, ಎಲ್ಲೆಲ್ಲಿ ಅದಾನ, ಯಾರಿಗೆ ಏನು ಸುಖ ಕೊಟ್ಟಾನ ಕೇಳಕತ್ತಾಳ.
ಹೌದು, ಹೇಳ್ರಿಪ್ಪ ಅವ್ರು.
ಅದಕ್ಕೆ ಒಂದೊಂದು ಒಂದೊಂದು ಹೇಳ್ಕೊತ ಹೋಗ್ಬೇಕಾಗ್ತದ.
ಹಾ, ಒಂದೊಂದು ಹೇಳ್ರಿ.
ದೇವ್ರ ತಂಗಿ ಯಾರ ಮ್ಯಾಲ ಪ್ರೇಮ ಅದಾಳಂತ ಕೇಳ್ತಿ, ಅವ ಅತಿ ಪ್ರೇಮ ಯಾರ ಮ್ಯಾಲ ಅದನೋ ಗೊತ್ತಿಲ್ಲ ನಿನಗ. ಭಕ್ತರ ಪ್ರಿಯ ಅಂತ ನಾಮಕರಣ ಬಂದಾದವನೀಗ. ಯಾರ ಬಲಿ ಭಕ್ತಿ ಐತಿ ಪ್ರೇಮ ಅದಾನ ಕೇಳು ಅವ್ರ ಮ್ಯಾಗ. ಯಾರ್ಯಾರಿಗೆ ಪರಮಾತ್ಮ ಏನೇನು ಕೊಟ್ಟ ನಂದಿ, ಅದು ಒಂದು ತಿಪ್ಪಲ ಹೊಡ್ಕೊಂಡೆ ಬಂದಳ ಎಲ್ಲಿಗ.
ಈಗ
ಅನುಲಾಯಿ ಗಂಡ ಮಂಡಿದ್ದ ಬುಟ್ಟ್ಯಾಗ ಹೊತ್ಕೊಂಡು ತಿರುಗತಿದ್ಳು. ಅವಾಗ ಮಂಡಿದ್ದವ ಸುಮ್ ಕುಂದ್ರಲಿಲ್ಲ ಬುಟ್ಟಿಯ ಒಳಗ. ಅಲ್ಲಿ ಪರಾಶರ ಋಷಿಗಳು ಅನುಷ್ಠಾನಕ್ಕೆ ಮಾತ್ರ ಕೊತ್ತಿದ್ರು. ಆವಾಗ ಅಲ್ಲಿ ಹೊತ್ತ ಮಾತ್ರ ಬೆಳೆದಿತ್ತು ಕೇಳಿ ಅವನ ಮ್ಯಾಗ. ಮಾಂಡವ ಋಷಿ ಅಂತ ತಿಳ್ಕೊಂಡು ಹನ್ನೆರಡು ವರ್ಷಗಟ್ಲೆ ತಪ ಕುಂತಿದ್ದ. ಇನ್ನ ಹುತ್ತ ಮಾತ್ರ ಅಪಾಟ ಬೆಳೆದಿತ್ತು ಅವನ ಮ್ಯಾಗ. ಬುಟ್ಟ್ಯಾಗ ಹೊತ್ಕೊಂಡು ಹೊಂಟಿದಳು, ಕುಂತಲ್ಲೇ ಸುಮ್ಮ ಮಾತ್ರ ಕುಂದಿರ್ಲಿಲ್ಲ. ಮಗಳಿಗೆ ಚೆಕ್ ಮಾಡ್ಬೇಕಂತ ಬುಟ್ಟ್ಯಾಗ ಕುಂತಲ್ಲೇ ಒದಿತಾನ ಅವಾಗ.
ಯಾರಿಗ ಗೊತ್ತಪ್ಪ?
ಹೊಕ್ಕಂತ ಹುತ್ತಿಗೆ ಮಾತ್ರ ಒದ್ದಾನಿವ ಬುಟ್ಟಿಯ ಒಳಗ. ಪಟ್ನೆ ಋಷಿಗೆ ಮಾತ್ರ ಎಚ್ಚರಾಗ್ಯಾದ ಅದೇ ಕ್ಷಣದಾಗ.
ಯಾವ ಮುಂಡಿ ಮಗ ನನಗ ಹಿಂಗ ಮಾತ್ರ ಒದ್ದಾನಂದ್ರ ಹೊತ್ತ ಹೊಂಡದ್ರೊಳಗ ಒಂದು ಸಾವಿರ ಹೋಳಾಗಿ ಬೀಳಿ ಅಂತಾನ ಹೆಂಗ. ಸೂಕ್ಷ್ಮ ಇದು ಅನುಲಾಯಿಗಿ ಕಿವಿ ಒಳಗ ಬಿದ್ದಾದ್ರಣ್ಣ ಈಕಿ ಒಳಗಿಂದ ಒಳಗೆ ಚಿಂತಿ ನಡೆಸ್ಯಾಳ ಕೇಳ್ರಿ ಯಾವಾಗ.
ಏನ್ ಮಾಡ್ತಾಳ್ರಿ ಅವಾಗ?
ಗಂಡ ಸಾಯ್ತಾನ.
ಯಾಕಂದ್ರೆ ಹೊತ್ತು ಹೊಂಡದ್ರಾಗ ನನ್ನ ಗಂಡ ಸಹಿತನ ಮೃತ್ಯದ ಒಳಗ ನನ್ನ ಹಣಿಗೆ ಹಂಡಿ ಹಚ್ಚು ಶ್ರಮ ಬರ್ತಾದರಾಗ. ಕುಂಕುಮ ಹಚ್ಚುವಂತ ಹಣಿಗೆ ಹೆಂಡಿ ಹಚ್ಚುದು ಕರ್ಮ ಬಂತು. ಸತ್ನೆ ಆಣಿ ಮಾತ್ರ ಹಾಕ್ಯಾಳ ಆಕಿ ಸೂರ್ಯದೇ
ದೇವಾಗ
ಸೂರ್ಯದೇವಗ ಆಣಿ ಹಾಕಿದ ಕೂಡಲೇ ಹತ್ತು ದಿವಸ ಸೂರ್ಯ ಉದಯ ಆಗಲಿಲ್ಲ. ಅವಾಗ ಪರಮಾತ್ಮ ವಿಚಾರ ಮಾಡ್ಯಾನ ತನ್ನ ಮನದಾಗ, ಯಾವ ಗರ್ತಿ ಹಂತಕ್ಕಿ ಇದ್ದಿರಬೇಕು ಭೂಲೋಕದೊಳಗ. ಸಾಕ್ಷಾತ್ ಪರಮಾತ್ಮನೇ ಇಳಿದು ಬಂದನ ಭೂಲೋಕದಾಗ. ಅನುಲಾಯಿ ಗಂಡನ ಪ್ರಾಸ ಅನುಲಾಯಿ ಗಂಡನ ಸುದ್ದಿ ಕೇಳಿ ಪರಮಾತ್ಮ ಹೇಳತಾನು, ತಾಯಿ ಒಳತ್ತಂತ ಅನು ಅಂತ ಹೇಳ್ತಾನ ಹೇಗ. ಅಂದ್ರೆ ನಿಮ್ಮ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟಾನ,
ಯಾರಿಗೇನು ಮಾಡ್ಯಾನ, ಯಾರಿಗೇನು ನೀಡ್ಯಾನ, ಯಾಕೆ ಬೇಡ್ಕೊಂಡಾನ?
ಆಹಾ ಅವನಿಂದ ಯಾರಿಗೆ ಸುಖ ಆಗ್ಯದ ಅಂತ ಕೇಳಾಳಕಿ.
ಹೌದಲ್ರಿ, ಕೇಳ್ಯಾರ.
ಯಾಕಂದ್ರ ಕೊಳ್ಳೂರು ಕೊಡಗುಸ ಎಷ್ಟು ವರ್ಷದಕ್ಕಿದ್ದಳ್ರಿ?
ಎಷ್ಟಿದ್ದೀರಿ ಮಾಸ್ತರ?
ನಾಲ್ಕು.
ಆರು ತಿಂಗಳು ಆರು ವರ್ಷದಕ್ಕಿದ್ದಳು ಕೊಳ್ಳೂರು ಕೊಡಗುಸ.
ಹೌದು ಹೌದು.
ಕಲ್ಲಿನೊಳಗಿಂದ ಬಂದು ಪರಮಾತ್ಮ ಏನು ಮಾಡ್ಯಾನ?
ಏನ್ ಮಾಡ್ಯಾನ್ರಿ?
ಅವನಿಗಾಗಿ ಸತ್ತವರಿಗೆ ಯಾರಿಗೆ ಅವ ಬಿಟ್ಟೇ ಇಲ್ರಿ, ಎತ್ತಿ ಹಿಡ್ದಾನ
ಹಾ ಹಾ
ಕಾಪಾಡ್ಯಾನ ಕಾಪಾಡ್ಯಾನ ಕಾಪಾಡ್ಯಾನವ ಬಂದು.
ಜಗತ್ತದೊಳಗ. ಆ ಅನುಲಾಯಿ ಗಂಡ ಮಾಡಿದ್ದ, ಆಕಿನ ಗಂಡನ ಪ್ರಾಣ ಪೂರ ಏನದ ಶುದ್ಧೀಕರಣ ಮಾಡಿ ಕೊಟ್ಟಾನ.
ಹೌದಲ್ರಿ.
ಮತ್ತಿದು ಅಲ್ಲದೆ ಸಾವಿತ್ರಿ ಗಂಡನ ಪ್ರಾಣ ತಗೊಂಡು ಹೊಂಟಿದ್ದ ಯಾರು? ಯಮರಾಜ.
ಹಾ
ನಾಲ್ಕನೇ ಸ್ವರ್ಗದೊಳಗೆ ಹೋಗಿದ್ದ ಅವ ಯಮರಾಜ ತಗೊಂಡು. ಬ್ಯಾಡ ತಾಯಿ, ನಾನು ಬೆನ್ನ ಹಿಂದ ಬೆನ್ನ ಹತ್ತಿ ಬರಬೇಡ ಅಂದ್ರು ಸಹಿತ ಈಕಿ ಕೇಳಿಲ್ಲ ಯಾರು ಸಾವಿತ್ರಿ ಇದ್ದಕ್ಕಿ.
ಹೌದಲ್ರಿ, ಕೇಳಿಲ್ಲ.
ಗಂಡನ ಪ್ರಾಣ ತಗೊಂಡು ಹೋಗುವ ಹೊತ್ನ್ಯಾಗ ಬೆನ್ನ ಹತ್ತಿ ಹೋಗಿಬಿಟ್ರು. ನಾಲ್ಕನೇ ಸ್ವರ್ಗದಾಗ ಹೋಗಿದ್ದ ಯಮ ಅಲ್ಲಿಗೆ ಹೋದ್ರು ಸಹಿತ ಬೆನ್ನು ಬಿಡ್ಲಿಲ್ಲ. ಯಮರಾಜ ಅಂದ ಹೊಳೆ ತಿರುಗಿ ನಿಂತು, ಹೊಟ್ಟೆ ಬೆನ್ನೆ ಬಿಡಂಗ್ ಕಾಣಿಸಂಗಿಲ್ಲಿಕ್ಕಿ ನನಗ ತಿಳ್ಕೊಂಡು ತಿರುಗಿ ನಿಂತು ಕೇಳ್ತಾನ ಸಾವಿತ್ರಿಗೆ, ನಿನಗೆ ಏನು ವರ ಬೇಕು ಕೇಳು, ಬೇಡಿದ್ದೆ ನಾ ಕೊಡ್ತೀನಂದ.
ಹೌದಲ್ರಿ, ಏನ್ ಕೇಳ್ತಾರ? ಹೌದ್ ಹೌದು.
ಯಾರು? ಯಮ. ಬೇಡಿದ್ದು ಕೊಡ್ತೀನಿ ಅಂದಾಗ ಅವಾಗ ಸತ್ಯ ಸಾವಿತ್ರಿ ಹೇಳ್ತಾಳ, ಮೂರು ವಚನಗಳು ತಗೋತಾಳಕಿ.
ಏನ್ ಹೇಳ್ತಾರ್ರಿ?
ಮೂರು ಯಾವ್ಯಾವ್ರಿ?
ಲಾಸ್ಟ್ನೇದು ಹೋಗಿ ಏನಂದಳು, ನನಗೆ ಮುತ್ತೈತನ ಕೊಡುವಂತ ಬೇಡ್ಕೊಡ್ಲಕ್ಕಿ ಮೂರನೇ ನಂಬರ್.
ಹೌದು.
ಮುತ್ತೈತನ ಕೊಡು ಕೊಡು ಅಂದ ಕೂಡಲೇ ಇವನಿಗೆ ಪಟ್ನೆ ನೆನಪು ಬರ್ಲಿಲ್ರಿ. ಯಾರಿಗೆ?
ಹಾಂ, ವಚನ ಕೊಟ್ಟಿಲ್ರಿ.
ಯಮರಾಜಗೆ ನೆನಪು ಬರ್ಲಿಲ್ಲ. ಆಗಿನ ಟೈಮ್ದಾಗ ಏನಂದ, ಏ ಕೊಟ್ಟಿನ ಹೋಗು ನಿನಗೆ ಮುತ್ತೈತನ ಅಂದ.
ಹಾಂ, ಏನಂದನ್ರಿ? ಹೌದು
ಖರೆ ತನ್ನ ಗಂಡನ ಪ್ರಾಣರೇ ತಗೊಂಡು ಹೊಂಟಾನ.
ಹೌದು ಹೌದು.
ಎಲ್ಲಿ? ಕೈಲಾಸಕ್ಕೆ ತಗೊಂಡು ಹೊಂಟಾನ. ಖರೆ ನಿನಗೆ ಮುತ್ತೈತನ ಕೊಟ್ಟಿನಿ ಹೋಗ ಅಂದ್ಬಿಟ್ಟ, ಆಶೀರ್ವಾದ ಮಾಡ್ದ. ಅವಾಗ ತಿರುಗಿ ಯಮರಾಜ ಕೇಳಿದ್ಲು, ಯಾರು? ಸತ್ಯ ಸಾವಿತ್ರಿ.
ಏನು ಕೇಳಿದ್ರಿ?
ಮಕ್ಕಳು ಬೇಡಳು ಹ್ಞೂ ಕೊಡ್ತೀನಂತ ಹೇಳ್ದ.
ಸಿಕ್ಕ ಇವ ಪೇಚಿನೊಳಗೆ ಸಿಕ್ಕ ನನಗ, ನನ್ನ ಗಂಡನ ಪ್ರಾಣರೇ ತಗೊಂಡು ಹೊಂಟಾನ, ಖರೆ ನೀ ಅಜರಾಮರ ಮುತ್ತೈದೆ ಆಗ ತಿಳ್ಕೊಂಡು ಆಶೀರ್ವಾದ ಕೊಟ್ಟಾನ. ಕೇಳ್ಬೇಕ ನಾ ಇವನಿಗೆ ಬಿಡಬಾರ್ದು ಅಂತ ತಿಳ್ಕೊಂಡು ಹೊರಳಿ ಯಮರಾಜಿಗೆ ಕೇಳ್ತಾಳಕಿ, ಅಲ್ರಿ ನನಗೆ ಮುತ್ತೈತನ ಕೊಡ್ಲಕತ್ತೀರಿ ಖರೆ ಅದ, ಸದ್ಯ ನನ್ನ ಗಂಡನ ಪ್ರಾಣ ನೀವು ತೊಗೊಂಡು ಹೊಂಟ್ರಿ ಕೈಲಾಸಕ್ಕೆ, ಮತ್ತು ಮುತ್ತೈತನ ಹೆಂಗೆ ಬರ್ತದ್ರಿ, ನನ್ನ ಗಂಡೆ ಸತ್ತಾನ ಅಂದ ಕೂಡಲೇ ಪಟ್ನ ನೆನಪಿ ಬತ್ರಿ ಯಾರಿಗೆ?
ಹೌದು ಹೌದು. ಯಮದೇವಗ.
ಯಮ. ಯಮ ನಾನು ಮಾತಿಗೆ ಬಿದ್ದು ಕೆಟ್ಟ ಎಲ್ಲ ತಿಳ್ಕೊಂಡು ಹೊಳ್ಳಿ ತನ್ನ ಗಂಡನ ಪ್ರಾಣ, ಸತ್ಯ ಸಾವಿತ್ರಿ ಗಂಡನ ಪ್ರಾಣ ಹೊಳ್ಳಿ ಕೊಟ್ಟಾನ. ಯಾರು?
ನಮ್ಮ ಯಮದೇವ.
ಯಮರಾಜ.
ಹೌದು.
ಇಂತಿಂಥವು ಕೆಲಸಗಳೆಲ್ಲ ನಮ್ಮ ಗಂಡ ದೇವರುಗಳು ಮಾಡ್ಯಾವ ತಂಗಿ.
ಇವ್ರ ತಾಯಿ ಏನು ಕೊಟ್ಟಾಳ್ರಿ?
ಆ ಇವ್ರು ಇವ್ರು ಹೆಣ್ಣ ದೇವರುಗಳು ಏನು ಮಾಡ್ಯಾವ?
ಪರಡಿ ಪರಡಿ ಕೊಟ್ಟಾಳ್ರಿ, ಪರಡಿ.
ಇವು ತಿರುಗಾಡ್ತಾವ ನೋಡ್ರಿಲ್ಲ ಜೋಗ್ತ್ಯಾರು, ಇವ್ರ ಕೈಯಾಗ ಅವು ಪರಡಿ ಕೊಟ್ಟಳಕಿ ಬರೇ.
ಹಾ
ಹ್ಞೂ ಯಾಕಲಿಗೆ ಜೋಗ ಹಾಂ
ಒಂದು ಬುಟ್ಟಿ ಪರಡಿ, ಒಂದು ಮೈಗೆ ಹೊಡ್ಕೊಳಕ್ಕೆ ಲಡ್ಡು, ಅವು ಎರಡೇ ಕೊಟ್ಟಳ ಅವ್ರಿಗೆ.
ಲಡ್ಡ. ಮ ಇವ್ಕರ್ದಿಂದ ಏನಾದ್ರು ಕೆಲಸ ಆತವ್ರಿ? ಈಕಿ ಅಲ್ಲ, ಜಮದಗ್ನಿ ಹೆಂಡತಿ ಆದಂತ ಎಲ್ಲವ್ಗೇನು ಈಗಿಲ್ಲ ಅದು ಕೆಲಸ. ನೀವು ಹೆಣ್ಮಕ್ಳು ಸೂರ್ ಇದ್ರಿಯಪ್ಪ ಅಂತಂದ್ರ ಎಲ್ಲವೂ ಬೆನ್ನ ಹತ್ತಿದ್ದ ಯಾರು? ಪರಶುರಾಮ.
ಹೌದು
ಕೊಡ್ಲಿ ತಗೊಂಡು ಬೆನ್ನ ಹತ್ತಿದ್ದ ತಂದೆ ಮಾತಿಗೆ ವಚನಕ್ಕೆ ಬಿದ್ದು.
ಹೌದು.
ಅವಾಗ ನಿಮ್ಮ ಹೆಣ್ಣು ದೇವ್ರುಗಳು ಹೋಗಿ ಎಲ್ಲಿ ಹೋಗಿದ್ರಿ ನಿಮ್ಗೆ ಗೊತ್ತಿಲ್ಲ ನಿಮಗೆ?
ಹೌದು.
ಕಬ್ಬು ಕಡಿಲಾಕ ಹೋಗಿದ್ರಿ, ಏನು ಕುಳ್ಳು ಹಚ್ಚಲಾಕ ಹೋಗಿದ್ರು? ಮತ್ತು ಅವ ಬೆನ್ನ ಹತ್ತಿದಾಗ ಮತ್ತು ನೀವು ಶೀರಿಯವರು ಶ್ರೇಷ್ಠ ಇದ್ರಪ್ಪ ಅಂತಂದ್ರೆ ಹೋಗಿ
ಯಾರು ಕಾಪಾಡ್ಬೇಕಿತ್ತು?
ಕಾಪಾಡ್ಬೇಕಾಗಿತ್ತಲ್ಲ ಆಕಿಗೆ, ಕಡುಗುಡಿಸ್ಬಾರ್ದಾಗಿತ್ತು.
ಹೌದು
ನೀವು ಶ್ರೇಷ್ಠ ಇದ್ರಪ್ಪ ಅಂತಂದ್ರೆ ಹೆಣ್ಮಕ್ಳು ಕಡಿಸ್ಕೊಂಡಳ ಸ್ವತಃ ಪಾರ ಯಾರು?
ಹೌದು. ಎಲ್ಲಮ್ಮ.
ರೇಣುಕಾ ಎಲ್ಲಮ್ಮ.
ಹೌದು
ಅದಕ್ಕೆ ತಂಗಿ ಇಂಥ ಸೂರ್ ಕೆಲಸಗಳೆಲ್ಲ ನಾವು ಮಾಡಿದೆವು, ಇವ್ರು ಏನು ಮಾಡ್ಲಕತ್ಯಾರ ನೋಡಮ್ಮ.
ಹೌದು. ಹೋಲಿ ನೋಡಮ್, ಹೇಳ್ತಾರಲ್ರಿ ನೆಕ್ಸ್ಟ್ ಮಾಡಿ. ಹೌದು, ಏನೇನು ಹೇಳ್ತಾರ.